ನಮಸ್ಕಾರ ಇದು ನಂದು ಒಂದು ಹತ್ತನೇ ಸಿನಿಮಾ ಹನ್ನೆರಡನೇ ಸಿನಿಮಾ ಪ್ರೆಸ್ ಮೀಟ್ ಇರಬೇಕು ನಾವೆಲ್ಲ ಫೋಟೋ ಫೋಟೋದ ಅಂದ್ರೆ ನಮ್ಮ ಮಾಧ್ಯಮ ಮಿತ್ರರು ಇದ್ದಾರೆ ಅವರೆಲ್ಲರೂ ನೋಡಿದಾಗ ನಾವೊಂದು ಸಂತೋಷ ಆಗುತ್ತೆ ಇನ್ನೊಂದಷ್ಟು ಸಿನಿಮಾ ಮಾಡೋಣ ಇನ್ನೊಂದಷ್ಟು ಸಿನ್ಮಾ ಮಾಡೋಣ ಅಂತ ನಾಗೇಂದ್ರ ಸರ್ ಆಗಿರೋದೆಲ್ಲರು ಸೊ ಅಪಾರ್ಟ್ ಫ್ರಮ್ ದಟ್ ಇಲ್ಲಿ ನಮ್ಗೆ ನಮ್ಮ ರಕ್ಷಣಾ ವೇದಿಕೆ ಉಪಾಧ್ಯಕ್ಷ ಆಗಿರ್ತಕ್ಕಂಥ ಅಂಜನಾಪ್ಪ ಬಂದಿದ್ದಾರೆ ಮತ್ತೆ ಶ್ರೀನಿವಾಸ ಸರ್ ಬಂದಿದ್ದಾರೆ ನಾಗೇಶ್ ಸರ್ ಬಂದಿದ್ದಾರೆ ನಮ್ಮ ಪಲ್ಲಕ್ಕಿ ರಜಕ್ಷನ್ ಸರ್ ಬಂದಿದ್ದಾರೆ ತುಂಬ ಜನ ಎಲ್ಲ ನಮ್ಮ ಸ್ನೇಹಿತರೆಲ್ಲ ಬಂದಿದ್ದಾರೆ ಸೊ ನಿಮ್ಮನ್ನೆಲ್ಲ ನೋಡಿದಾಗ ಇನ್ನೂ ಮಾಡೋಣ ಸಿನಿಮಾಗಳು ಮಾಡೋಣ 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 ಅನ್ಸುತ್ತೆ ಆದರೆ ಸಿನ್ಮಾಗಳು ಬಿಸ್ನೆಸ್ ಇಲ್ಲ ಸೊ ಇದೆ ಗೊತ್ತಿರೋ ವಿಚಾರ ಆದ್ರೂ ಮಾಡ್ತಾ ಇದೀವಿ ಸಿನಿಮಾ ಕರಿಮಣಿ ಮಾಲೀಕ ನೀನಲ್ಲ ಇದೊಂದು ಈ ಸಿನಿಮಾ ಯಾಕೆ ಮಾಡ್ಬೇಕಂತ ನನಗನ್ಸ್ತಂದ್ರೆ ಒಂದು ಸಬ್ಜೆಕ್ಟ್ ನಾನು ಯೂಶಲಿ ನಾನು ಅಂದರೆ ಬುಕ್ ಬರೀ ಅಭ್ಯಾಸ ನಾನು ಜಾಸ್ತಿ ಇದೆ ನಾನು ತುಂಬಾ ಸರಿ ಅಜನಪ್ಪ ಕೂಡ ಟಾಚರ್ ಕೊಟ್ಬಿಟ್ಟಿದ್ದೀನಿ ಸರ್ ನಾವು ಒಂದು ಮುನ್ನೋಡಿಗೂ ಇಲ್ಲ ಲಾಂಚ್ ಮಾಡಿಸ್ಕೊಡಿ ನನ್ನ ಬುಕ್ ಅಂತ ಇವಾಗ ತುಂಬಾ ಸರಿ ನಾನು ಟಾಚರ್ ಕೊಟ್ಬಿಟ್ಟಿದ್ದೀನಿ ಅವ್ರಿಗೆ ಸೊ ಹಾಗಾಗಿ ಈ ಸಾಹಿತ್ಯದಲ್ಲಿ ಹೋಗದಾಗಿದ್ದಾಗ ನಮ್ಮ ಕತೆಗಳು ನಮ್ಮನ್ನೇ ಕಾಡ್ತಾ ಇರ್ತಾರೆ ಈ ಕತೆ ಒಂದು ಸಿನಿಮಾ ಮಾಡೋದು ದುಡ್ಡಿರಲ್ಲ ಬಟ್ ಈ ಕತೆ ಸಿನ್ಮಾ ಮಾಡಬೇಕಷ್ಟೆ ಅನ್ನೋ ಒಂದು ಮನಸ್ಥಿತಿ ಬಂದಾಗ ಆ ಒಂದು ಮನಸ್ಥಿತಿಯಲ್ಲಿ ನಮಗೆ ಈ ಕರಿಮಣಿ ಮಾಲೀಕ ನೀನೆಲ್ಲ ಒಂದು ಅನ್ನೋ ಒಂದು ಈ ಸಿನಿಮಾ ನಾನು ನನಗೆ ಹುಟ್ಟಿದ್ದು ಒಂದು ಎಳ್ಳಿರೋ ಒಡೆಯೋ ಹುಡುಗ ಮತ್ತೆ ಹೂ ಮಾರೋ ಹುಡುಗಿ ಇವ್ರಿಬ್ಬದ ಹೆಂಗಂತಂದ್ರೆ ಅದು ನೀವು ಆಕ್ಚುಲಿ ಅವರು ಶೂಟಿಂಗ್ ಸ್ಪಾಟ್ ಅಲ್ಲ ಅಷ್ಟೇ ಮೇಡಮ್ ಅವ್ರ ಆಗಿರ್ಬೋದು ಮತ್ತೆ ಇವರು ಸರ್ ಆಗಿರ್ಬೋದು ಮತ್ತೆ ಕಾಕೋಸ್ ಸರ್ ಆಗಿರ್ಬೋದು ಇವ್ರೆಲ್ರೊಟ್ಟಿಗೆ ಕೆಲಸ ಮಾಡಿದ್ದು ನಾನು ಯಾವತ್ತೂ ಮರೆಯಲ್ಲ ಇವರಿಬ್ರು ತುಂಬಾ ತಮಾಷೆ ಅಂದ್ರೆ ಅಲ್ಲಿ ಜಗಳ ಆಡೋದು ಹೀರೋಯಿನ್ ಹೀರೋ ಮಾತಾಡಿದಾಗ ಅವ್ರು ಜಗಳ ಆಡೋದು ಈ ಜಗಳದಲ್ಲೇ ಈ ಮತ್ತೆ ಈ ಈ ಸರ್ ಕತ್ತರ್ಸರು ಇವ್ ಮೂರು ಜನದಲ್ಲಿ ಯಾರು ಕರಿಮಣಿ ಮಾಲೀಕನ ನಾನು ಮಾಡ್ಬೇಕು ಅನ್ನೋದು ನನ್ಗೊಂದು ಚಾಲೆಂಜಸ್ ಇವ್ರ ಕರಿಮಣಿ ಮಾಲೀಕ ಆಗ್ತಾರ ಇಲ್ಲ ಅವ್ರು ಆಗ್ತಾರಂತ ಸೊ ಇದೆರಡು ಕ್ವಶನ್ ಇಟ್ಕೊಂಡು ನಾನು ಕತೆನ ಆಣದ ಆಕ್ಚುಲಿ ಸೊ ಆ ಕತೆ ಅದ್ಭುತವಾಗಿದೆ ದಯವಿಟ್ಟು ಈ ಕತೆನ ನೀವು ಥಿಯೇಟ್ರಲ್ಲಿ ನೋಡಿದ್ರೆ ಅದಕ್ಕೊಂದು ಮಜಾ ಸಿಗುತ್ತೆ ಇದಕ್ಕೆ ನನಗೆ ಸಪೋರ್ಟಿವ್ ಆಗಿ ಕೆಲಸ ಮಾಡಿದ್ದು ನಮ್ಮ ಡಿ ಒ ಪಿ ನಾಗರಾಜ್ ಅವರಾಗಿರ್ಬೋದು ಅವ್ರ ಯುನಿಟಿಯಿಂದ ಹಿಡಿದು ಪಾಪ ಕ್ಯಾಮ್ರಾ ಡಿಪಾರ್ಟ್ಮೆಂಟ್ ಎಲ್ಲಾನು ನನಗೆ ಸಪೋರ್ಟ್ ಮಾಡಿದ್ದು ಅದರೊಟ್ಟಿಗೆ ನಮ್ಮ ಮಾರುತಿ ಅವರು ಮತ್ತು ನಮ್ಮ ಕೋಪೊಡ್ಯೂಸರ್ ಅನ್ನಪೂರ್ಣವರು ಮತ್ತು ನಾನು ಯಾರಾದರೂ ಸ್ವಲ್ಪ ನೋಟೆಡ್ ಇರೋನು ಹಾಕಬೇಕಲ್ಲ ಅಂತ ನಾನು ಯೋಚನೆ ಮಾಡಿದಾಗ ನಾನೊಂದು ಒಂದಷ್ಟು ಫೋಟೋಸ್ ನೋಡಿದೆ ನಮ್ಮ ಇಂಡಸ್ಟ್ರಿಯಲ್ಲಿ ಯಾರಾದರೂ ನೋಟೆಡ್ ಯಾರು ಯಾರನ್ನ ಟಚ್ ಮಾಡೋಣ ಅಂತ ಯಾರನ್ನ ಟಚ್ ಮಾಡೋಕ್ಕೆ ಹೋದ್ರು ಅವ್ರ ಪೇಮೆಂಟ್ಗಳು ನಮಗೆ ಮತ್ತೆ ಪೇಮೆಂಟ್ ಹೋಗ್ಲಿ ಆ ಕಾಲ್ ಶೀಟ್ ಗಳು ಮತ್ತು ಕೂಡ ಡೇಟ್ ಗಳು ಮ್ಯಾನೇಜ್ ಅದು ಒಂದು ದೊಡ್ಡ ಚಾಲೆಂಜ್ ನಮ್ಗೆ ಡೇಟ್ ಕೊಡ್ತಾರೆ ಆ ಡೇಟ್ ಸ್ಕಿಪ್ ಎಲ್ಲ ಕ್ಯಾಮ್ರಾ ತೋರಿಸಿರ್ತೀವಿ ಸೊ ಅಂತದ್ರಲ್ಲಿ ಬೆಸ್ಟ್ ಆಗಿ ಯಾರ ನಮ್ಗೆ ಕನ್ವಿನಿಯಂಟ್ ಇರ್ತಾರ ಅಂತ ನೋಡಿದ್ರೆ ನಂಗೆ ಕಲೆಕ್ಟರ್ ಸುಧೀಶ್ ಸರ್ ಒಂದ್ಸರಿ ಹೋದೆ ಜೊತೆ ಕಾಫಿ ಕುಡಿದ್ವಿ ಬನ್ನಿ ನಾರ್ಮಲ್ ಆಗಿ ಬಂದ್ರೆ ಆಕೆ ಆಫೀಸ್ಗೆ ಹೋಗಿ ಕಾಫಿ ಹೋಗೋಣ ಎಲ್ ಹೋಗೋಣ ಸರ್ ಕಾಫಿ ಕಾಫಿ ಬೇಡ ಸರ್ ಅದ ಬನ್ನಿ ಈ ಪಕ್ಕದಲ್ಲೇ ಒಂದಿದೆ ಅಂತ ಅಂದ್ಬಿಟ್ಟು ಜಸ್ಟ್ ವಾಕಲ್ಲೇ ಬಂದ್ಬಿಟ್ರೆ ನನ್ನ ಜೊತೆಗೆ ಅಲ್ಲಿ ಕಾಫಿ ಕುಡಿತಾ ಮಾತಾಡಿದ್ವಿ ಪೇಮೆಂಟ್ ಎಲ್ಲ ಮಾತಾಡಿದ್ವಿ ಪೇಮೆಂಟ್ ಅಲ್ಲ ರಿವೀಲ್ ಮಾಡೋದು ದಯವಿಟ್ಟು ಬೇಜಾರಾಗಬೇಡಿ ಸೊ ಅದು ನಮ್ಮ ಅವರಲ್ಲೇ ಇರುತ್ತೆ ಸೊ ಮಾತಾಡಿ ಅವ್ರು ನನಗೆ ಕಂಫರ್ಟಬಲ್ ಆದರೂ ಅವ್ರ ಜೊತೆ ಕೆಲಸ ಮಾಡಿದ್ದು ನಾನು ಯಾವತ್ತೂ ಮರೆಯೋದಿಲ್ಲ ಸೊ ಅಷ್ಟು ಖುಷಿ ಆಗುತ್ತೆ ಈ ಪ್ರಾಜೆಕ್ಟು ನಮ್ಮ ಒಂದು ಫ್ಯಾಮಿಲಿ ಟೈಪಲ್ಲಿ ಮಾಡಿದ್ದೀವಿ ಸೊ ಇದೊಂದು ವೆರಿ ಸಿಂಪಲ್ಲು ಎಳ್ಳಿ ರೋಡಿಯ ಹೂಮಾರ ಹುಡುಗಿ ಸೊ ಇವ್ರ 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 ಇವರಿಬ್ಬರು ಲೋ ಮಾಡ್ತಿರ್ಬೇಕಾದ್ರೆ ಇನ್ನೊಬ್ಬ ಬರ್ತಾನೆ ಆ ಇನ್ನೊಬ್ಬ ಕರಿಮಣಿ ಮಾಲೀಕ ಆಗ್ತಾನೆ ಅಥವಾ ಮೊದಲೇ ಮಾಡ ಲವ್ ಮಾಡ್ತಾ ಇದ್ದಲ್ಲ ಅವನ್ ಕರಿ ಮಲಿಕ ಆಗ್ತಾನ ಅನ್ನೋದೇ ಒಂದು ಕ್ವಶನ್ ಮಾರ್ಕ್ ಸೊ ಇದು ನಮ್ಮ ಸಿನಿಮಾದ ಒಂದು ಕಥೆ ಮತ್ತು ಜರ್ನಿ ಸಾಂಗ್ ಬಂದ್ಬಿಟ್ಟು ಮೂರು ಸಾಂಗ್ ಇದೆ ಒಂದು ಟೈಟಲ್ ಟ್ರಾಕ್ ಇದೆ ಒಂದು ಮೆಲೋಡಿ ಇದೆ ಈಗ ಒಂದು ಬೆಟ್ಟ ನೋಡಿದ್ರು ನೀವು ಅದ್ ಆಕ್ಚುಲಿ ತುಮಕೂರು ಡಿಸ್ಟಿಕ್ ಅಲ್ಲಿ ಫೇಮಸ್ ಬೆಟ್ಟ ನಿಡಿಗಲ್ ಬೆಟ್ಟ ಅಂತ ಸೊ ಇಲ್ಲೇವರೆಗೂ ನಮ್ಗೆ ಯಾವ ಸಿನಿಮಾದಲ್ಲೂ ಬಂದಿಲ್ಲ ಲೊಕೇಶನ್ ಇಲ್ಲಿಂದ ಒಂದು ಟೂ ಹಂಡ್ರೆಡ್ ಕಿಲೋಮೀಟರ್ ಆಗುತ್ತೆ ಕೆಲವೊಂದು ನಮ್ಮ ಕರ್ನಾಟಕದಲ್ಲಿ ಏನಂದ್ರೆ ಸರ್ ಕೆಲವೊಂದು ತುಂಬಾ ಬ್ಯೂಟಿಫುಲ್ ಲೊಕೇಶನ್ ಇರೋದು ಬಟ್ ಅದನ್ನ ಸರ್ಚ್ ಮಾಡಿ ನಾವು ಅಲ್ಲಿ ಶೂಟ್ ಮಾಡೋದಲ್ಲ ಸೊ ನಾವೇನ್ ಮಾಡ್ತೀವಿ ಒಂದು ಫಾರಿನ್ಗೆ ಹೋಗ್ತೀವಿ ಇಲ್ಲ ಎಲ್ಲ ಔಟ್ ಆಫ್ ಸ್ಟೇಟ್ ಹೋಗ್ತೀವಿ ಇಲ್ಲ ದೂರ ದೂರ ಹೋಗ್ಬಿಡ್ತೀವಿ ಬಟ್ ನಮ್ಮ ಕರ್ನಾಟಕದಲ್ಲಿ ಅನ್ಸಿದ ಮಟ್ಟಿಗೆ ತುಂಬಾ ಒಳ್ಳೆ ಲೊಕೇಶನ್ ಇದೆ ಈ ಬೆಟ್ಟ ಪಾವಡದಲ್ಲಿ ಗಿಡಗಾಲ್ ಬೆಟ್ಟ ಅಂತ ತುಂಬಾ ಒಳ್ಳೆ ಲೊಕೇಶನ್ ಆ ಲೊಕೇಶನ್ ಶೂಟ್ ಮಾಡಿದ ಒಂದು ಮೆಲೋಡಿ ಸಾಂಗು ಫುಲ್ ಸಾಂಗ್ ಅಲ್ಲೇ ಶೂಟ್ ಮಾಡಿದ್ವಿ ಒಂದು ಟೈಟಲ್ ಸಾಂಗು ಮತ್ತೆ ಎರಡು ಮೆಲೋಡಿ ಸಾಂಗ್ ಇದೆ ಮೂರು ಸಾಂಗ್ ಇದೆ ಎರಡು ಫೈಟ್ ಇದೆ ಟ್ರೂ ಲವ್ ಸ್ಟೋರಿ ಸರ್ ಎಳ್ಳಿರೋ ಒಬ್ಬ ನಮ್ಮ ಸರ್ ಇದು ನಮ್ಮ ನಾನು ಆಕ್ಚುಲಿ ನಾನು ಸ್ಟೇ ಇರೋದು ಬಂದ್ಬಿಟ್ಟು ಬಿ ಟಿ ಎಂ ಲೇವ್ಟ್ ಸೈಡ್ ಅಲ್ಲೊಬ್ರು ನಮ್ಮ ಸ್ನೇಹಿತರೊಬ್ರು ಎಳ್ಳಿರು ಹುಡಿತಾರೆ ಸೊ ಅವರು ಒಂದು ಒಂದು ಸ್ಟೋರಿ ನನಗೆ ಹೇಳಿದಾಗ ಅದನ್ನ ನಾನು ಒಂದು ಇನ್ಸ್ಪೈರ್ ಆಗಿ ತಗೊಂಡು ನಾನು ಇದು ಮಾಡಿದ್ದೆ ಅವರು ಒಂದಷ್ಟು ನಾವು ಅವ್ರ ಕತೆ ಹೇಳಿದ್ದಾರೆ ಬಟ್ ಅವ್ರು ನಮ್ಮ ಬಗ್ಗೆ ರಿವೀಲ್ ಮಾಡಬೇಡಿ ಅಂತ ಹೇಳಿದ್ದಾರೆ ಸೊ ಅದೊಂದು ಅದಕ್ಕೆ ಗೊತ್ತಾಯ್ತು ಬಟ್ ಅವ್ರು ಹೇಳಿದ್ದಾರೆ ಬಟ್ ನಾನು ರಿವೀಲ್ ಮಾಡೋಕ್ಕಾಗಲ್ಲ ಸೊ ಟ್ರೂ ಸ್ಟೋರಿನ ಹಂಡ್ರೆಡ್ ಪರ್ಸೆಂಟ್ ಮಾಡಲ್ಲ ಸರ್ ಕಥೆ ಹೇಳಿದ್ರು ಲೊಕೇಶನ್ ಏನಂತ ಸರ್ ಇಲ್ಲ ಲೊಕೇಶನ್ ಬೇರೆ ಬೇರೆ ಇದೆ ಆ ಲೊಕೇಶನ್ ಇನ್ನೊಂದೇನಂತಂದ್ರೆ ನನಗೆ ಸಮಸ್ಯೆ ಆಗಿದ್ದು ಈ ಪೊಲೀಸ್ ನಾನೊಂದು ಗೌರ್ಮೆಂಟ್ ಒಂದು ರಿಕ್ವೆಸ್ಟ್ ಮಾಡೋದೇನಂತಂದ್ರೆ ಈ ಸಿನಿಮಾ ಮಾಡೋರಿಗೆ ಈ ಪೊಲೀಸ್ ಸ್ಟೇಷನ್ ಕಡೆಯಿಂದ ಎಬಿ ಟಾರ್ಚರ್ ಆಗ್ತಾ ಇದೆ ಸರ್ ಸೊ ದಯವಿಟ್ಟು ನಾ ಯಾರಾದ್ರೂ ನಮ್ಮ ಗೌರ್ಮೆಂಟ್ ಸಮ್ಮತ ಕೊಟ್ಟೋದಿದ್ರೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ಪರ್ಮಿಷನ್ ತಗೊಳ್ಳಿ ಅಂತಾರೆ ಅಲ್ಲಿಗೆ ಹೋದ್ರೆ ಪರ್ಮಿಷನ್ ಕೊಡ್ರಿ ಡಿ ಸಿ ಪಿ ಆಫೀಸ್ಗೆ ಹೋಗಿ ಅಂತ ಹೇಳ್ತಾರೆ ಡಿ ಸಿ ಎಫಿ ಆಫೀಸ್ಗೆ ಹೋದ್ರೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ಅಂತಾರೆ ಈ ತರ ಅದು ಅಲ್ಲೂ ಕೊನೆಗೆ ಎಲ್ಲೂ ಪರ್ಮಿಷನ್ ಸಿಗಲ್ಲ ಕೊನೆಗೆ ನಾವು ಸೆಟ್ ಹಾಕೊಂಡು ಸಿನಿಮಾ ಶೂಟ್ ಮಾಡ್ತಿದ್ರು ಬಂದು ಶೂಟಿಂಗ್ ನಿಲ್ಲಿಸ್ತಾರೆ ಸೊ ಈ ಥರದೊಂದು ನನಗೆ ಈ ಪ್ರಾಜೆಕ್ಟಲ್ಲೂ ನನಗೆ ಸ್ವಲ್ಪ ಸಮಸ್ಯೆ ಆಯಿತು ಅದಾದ್ಮೇಲೆ ಈಗ ಪ್ರೆಸೆಂಟ್ ಒಂದು ಚೈನ್ಸ್ ಮೋಕರ್ ಅಂತ ಒಂದು ಇನ್ನೊಂದು ಪ್ರಾಜೆಕ್ಟ್ ಶೂಟ್ ಮಾಡ್ತಾ ಇದ್ವಿ ಮಿಡ್ ನೈಟಲ್ಲಿ ಶೂಟ್ ಮಾಡ್ತಾ ಇದ್ವಿ ಬಂದ್ಬಿಟ್ಟು ಎಲ್ಲ ಸ್ಟಾಪ್ ಮಾಡ್ಬಿಟ್ಟು ಒಂದೂವರೆ ಲಕ್ಷ ಲಾಸ್ ಆಯ್ತು ಮೂರು ಲಕ್ಷ ಬಿಲ್ ಇತ್ತು ಒಂದೂವರೆ ಲಕ್ಷ ಲಾಸ್ ಆಯ್ತು ಸೊ ಈ ಥರದ್ದು ನಮ್ಮ ಸಿನಿಮಾ ಮಾಡೋರಿಗೆ ದಯವಿಟ್ಟು ಸರ್ಕಾರದ ಕಡೆಯಿಂದ ಇಲ್ಲ ಆನ್ಲೈನಲ್ಲಾದ್ರೆ ಅಟ್ಲೀಸ್ಟ್ ನಮಗೆ ಒಂದು ಬುಕ್ ಮಾಡೋ ಥರ ಏನಾದರೂ ಈ ಥರ ವ್ಯವಸ್ಥೆ ಮಾಡಿದ್ರೆ ನಮ್ಗೆ ಅನುಕೂಲ ಆಗುತ್ತೆ ಇಲ್ಲ ಸಿನಿಮಾ ಮಾಡೋದೇ ಟಾರ್ಚರ್ಗೆ ಸರ್ ವಾ ಅದೇ ವಾರ್ತಾ ಇಲಾಖೆಯಿಂದ ನಾವು ಪರ್ಮಿಷನ್ ತೊಗೊಳ್ತೀವಿ ಸರ್ ವಾರ್ತಾ ಇಲಾಖೆಯಿಂದ ತಗೊಂಡ್ರೆ ಆ ಲೆಟ್ರಿಗೆ ಯಾವುದೇ ರೀತಿಗೆ ಬೆಲೆನೇ ಇಲ್ಲ ವಾರ್ತಾ ಇಲಾಖೆ ಲೆಟ್ರಿಗೆ ಇನ್ಫಾರ್ಮ್ ಇನ್ಫಾರ್ಮೇಷನ್ ಆಫೀಸ್ ಅದೇ ಅದೇ ಇನ್ನು ಹೇಳಿದ ಇನ್ಫಾರ್ಮೇಟಿವ್ ಆ ಡಿಪಾರ್ಟ್ಮೆಂಟಿಂದನೇ ಅವರು ಆನ್ಲೈನ್ ಬಿಟ್ಟಿದ್ರು ಅಪ್ಲಿಕೇಶನ್ನು ಅಲ್ಲಿಂದ ನಾವು ಪರ್ಮಿಷನ್ ತಗೊಂಡ್ರೆ ಆ ಲೆಟ್ರ್ ಯಾವುದಕ್ಕೂ ಬಳಕೆ ಇಲ್ಲ ಜಸ್ಟ್ ನಾವು ಸಬ್ಸಿಡಿಗಂತ ಇದು ಇಟ್ಕೊಬೇಕಷ್ಟೇ ಸೊ ಅದು ನಾವು ಮಾಡ್ತಾರೆ ರೋಡ್ ಅಲ್ಲಿ ಮಾಡ್ಕೋಬಹುದು ಅಲ್ಲಿ ಮಾಡ್ಕೋಬಹುದು ರೋಡ್ ಅಲ್ಲಿ ಇದ್ರೆ ಪೊಲೀಸ್ ಪರ್ಮಿಷನ್ ಇದೆಯಾ ನಿಮ್ಗೆ ಅಂತ ಹೇಳ್ತಾ ಸೊ ಇದೊಂದು ಸಿನಿಮಾ ಇದು ನನ್ನ ಸಿನಿಮಾ ಒಂದು ಅಂತ ಹೇಳ್ತಿಲ್ಲ ಪ್ರತಿಯೊಬ್ಬರಿಗೂ ಇದು ಸಮಸ್ಯೆ ಆಗ್ತಿದೆ ಇಲ್ಲಿ ನಮ್ಮ ಹಿರಿಯರು ಇದಾರೆ ಶ್ರೀನಿವಾಸ ಸರ್ ಆಗಿರ್ಬೋದು ನಾಗೇಶ್ ಸರ್ ಆಗಿರ್ಬೋದು ತುಂಬಾ ಜನ ಇದ್ದಾರೆ ಎಲ್ಲ ನಾವು ಅದು ಹೋರಾಟ ಮಾಡ್ತಾ ಇದ್ದೀವಿ ಇಂಥ ವಿಚಾರಗಳ ಬಗ್ಗೆ ಹೇಳ್ತೀವಿ ಸರಿ ಸರ್ ದಯವಿಟ್ಟು ಇಲ್ಲಿ ಇಲ್ಲಿ ಇಟ್ಬಿಡಿ ಆಮೇಲೆ ಈ ಕಡೆಯಿಂದ ನಮ್ಗೊಂದು ಡೈಲಾಗ್ ಬಂದ್ಬಿಡುತ್ತೆ ಸೊ ಇದು ನಮ್ಮ ಕರಿಮಣಿ ಮಾಲೀಕ ಸೊ ಈಗ ನಮ್ಮ ಸುಧೀರ್ ಸರ್ ಮಾತಾಡ್ತಾರೆ ದಯವಿಟ್ಟು ಸಿನಿಮಾ